ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu Fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ kurti ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡಿ, ತುಂಬ ಈಸಿ ಮೆಥಡಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಬಟ್ಟೆ ತೊಗೊಂಡಿರುವಂಥದ್ದು ಫ್ಯಾಬ್ರಿಕ್ಕು ನಾನು ಟೋಟಲಾಗಿ 3 ಮೀಟ್ರ್ ತೊಗೊಂಡಿದ್ದೀನಿ. ಅಂದರೆ 3 ಮೀಟ್ರು ನಾನಿಲ್ಲಿ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಲಾಂಗ್ ಸ್ಲೀವ್ಸ್ ಇದೆ, ಬಟ್ ಸೈಜ್ ಬಂದುಬಿಟ್ಟು 40 ಸೈಜ್ ಕುರ್ತಾ ನಾನು ಇದು ಇವತ್ತು ನಾನು ಸ್ಟಿಚಿಂಗ್ ಮಾಡ್ತಿರುವಂಥದ್ದು. ಲೆಂತು 45 ಇಂಚ್ ಲೆಂತ್ ತೊಗೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಅಂದರೆ ಕಟ್ಟಿಂಗು ಕೂಡ ಎಕ್ಸ್ಟ್ರಾ ಬೇಕಾಗುತ್ತೆ, ಅಂದರೆ ಸ್ಟಿಚಿಂಗಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಟೋಟಲಿಗೆ 47 ಇಂಚ್ ನಾನಿಲ್ಲಿ ಲೆಂತ್ ತೊಗೋಬೇಕಾಗುತ್ತೆ. ಬಟ್ ಒಂದು ಸ್ವಲ್ಪ ನಾನು ಕಡಿಮೆ ತೊಗೋತಾ ಇದ್ದೀನಿ. ನಾನಿಲ್ಲಿ ಲೆಂತು ನೀವು ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. ಉದ್ದ 38ಇಂದ ಹಿಡಿದು 40, 42, 41, 42, 43 ಎಷ್ಟಾದರೂ ಸರಿ ನೀವು ತೊಗೋಬೋದು ಲೆಂತು. ಮತ್ತು ನಾನಿಲ್ಲಿ ಸ್ಕ್ರೀನ್ ಮೇಲೆ ಮೆಜರ್ಮೆಂಟು ಕೂಡ ನಾನಲ್ಲಿ ಬರೆದು ನಾನಿಲ್ಲಿ ಟೈಪ್ ಮಾಡಿದ್ದೀನಿ. ಅದ್ರ ಪ್ರಕಾರ ನಾನು ತೊಗೊಂಡಿದ್ದೀನಿ. ನೀವು ನಿಮ್ಮ ಅಳತೆ ಪ್ರಕಾರ ನೀವು ಸ್ವಲ್ಪ ಕಡಿಮೆ ಜಾಸ್ತಿ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದರೆ ನೆಕ್ ಡೀಪ್ ಎಷ್ಟು ಬೇಕಾಗುತ್ತೆ, ಶೋಲ್ಡರ್ ಅದನ್ನೆಲ್ಲ ನೀವು ಮಾಡ್ಕೋಬೋದು. 40 ಸೈಜ್ಗೆ ನೀವು ಬ್ಯಾಕ್ ಸೈಡಲ್ಲಿ ಪ್ಯಾಕ್ಗೆಲ್ಲ ಬರುತ್ತೆ. ಸೊ ಅದ್ರ ಪ್ರಕಾರ ನೀವು ಹೊಲಿಬೇಕು ಅಂತಂದರೆ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಫಸ್ಟು ನಾನಿಲ್ಲಿ ಬಟ್ಟೆನ 4 ಫೋಲ್ಡಲ್ಲಿ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಉದ್ದ ನಾನಿಲ್ಲಿ 45 ಇಂಚ್ ತೊಗೋತಾ ಇದ್ದೀನಿ. ನಾನು ಮೊದಲೇ ಹೇಳಿದೆ, ಫಸ್ಟು 47 ತೊಗೋಬೇಕಾಗಿತ್ತು, ಬಟ್ ಸ್ಲೀವ್ಸ್ಗೆ ಸಾಲ್ಟೇಜ್ ಆಯಿತು, ಅದಕ್ಕೆ 45 ತೊಗೊಂಡಿದ್ದೀನಿ. ಶೋಲ್ಡರ್ ನಾನಿಲ್ಲಿ 7 ಇಂಚು ಮತ್ತು ಆರ್ಮೋಲು 7.5 ಇಂಚು. ಈ ಥರ ಒಂದು ಲೈನ ಡ್ರಾ ಮಾಡಿಕೊಂಡು ಚೆಸ್ಟ್ ರೌಂಡು 10.5 ಇಂಚು ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿ ಈ ಥರ. ಮತ್ತು ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾತ್ರ ತೊಗೊಂಡು ಇಲ್ಲಿ ಈ ಥರ ಒಂದು ಶೇಪ್ನ ಕೊಡಬೇಕು. ಈ ಥರ ಒಂದು ಶೇಪ್ ತಗೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಸೊಂಟದ ಉದ್ದ, ಸೊಂಟದ ಅಂದರೆ ವೆಸ್ಟ್ ರೌಂಡ್, ವೆಸ್ಟ್ ಲೆಂತ್ 15 ಇಂಚು, ಸೊಂಟದ ಉದ್ದ 15 ಇಂಚು ತಗೋಬೇಕು. ಫಸ್ಟ್ ಇದನ್ನೆಲ್ಲ ಇಲ್ಲಿ ಡ್ರಾ ಮಾಡ್ಕೋಬೇಕು. ನೆಕ್ಸ್ಟು ಸೊಂಟದ ಅಗಲ ಅಂದರೆ ವೆಸ್ಟ್ ರೌಂಡ್ ಎಷ್ಟು ತಗೋಬೇಕು ಅಂತಂದರೆ 9.5 ಇಂಚು ನಾನಿಲ್ಲಿ ವೆಸ್ಟ್ ರೌಂಡ್ ತೊಗೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಮಾರ್ಜಿನು 1.5 ಇಂಚು ತೊಗೊಂಡಿದ್ದೀನಿ. ಮತ್ತು ಸೊಂಟದಿಂದ ಸೈಡ್ ಕಟ್ ಬರುತ್ತಲ್ಲ ಅಲ್ಲಿ ತೊಗೊಂಡಿರುವಂಥದ್ದು 6 ಇಂಚು. ಮತ್ತು ಹಿಪ್ ರೌಂಡು ನಾನಿಲ್ಲಿ 11 ಇಂಚು ತೊಗೊಂಡಿದ್ದೀನಿ. 11 ಇಂಚು ಮತ್ತು 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಈ ಥರ ನೀವು ತೊಗೋಬೇಕಾಗುತ್ತೆ 40 ಸೈಜ್ ನೀವು ಏನಾದರೂ ಒಂದು ಕುರ್ತಾನ ಸ್ಟಿಚಿಂಗ್ ಮಾಡ್ತಾಯಿದ್ರೆ. ಸೊ ಇಷ್ಟ ಆದಮೇಲೆ ಏನು ಮಾಡಬೇಕು, ಎಲ್ಲೆಲ್ಲಿ ನೀವು ಮಾರ್ಕಿಂಗ್ ಮಾಡ್ಕೊಂಡಿದ್ದೀರಾ ನೋಡಿ, ಆ ಭಾಗದಲ್ಲೆಲ್ಲ ಈ ಥರ ಒಂದು ಲೈನ ಡ್ರಾ ಮಾಡ್ಕೊಂಡು ಹೋಗಿ. ಇದು ಫಿಟ್ಟಿಂಗು, ಇದು ಎಕ್ಸ್ಟ್ರಾ ಮಾರ್ಜಿನ್ ಲೈನು, ಇದು ಫಿಟ್ಟಿಂಗ್ ಲೈನು ಮತ್ತು ಇದು ಎಕ್ಸ್ಟ್ರಾ ಮಾರ್ಜಿನ್ ಲೈನು. ಈ ಥರ ನೀವು ಡ್ರಾ ಮಾಡ್ಕೊಂಡು ಹೋಗಬೇಕು.
ಅದಾದ ನಂತರ ಚೆಸ್ಟಲ್ಲಿ ಮತ್ತು ವೆಸ್ಟಲ್ಲಿ ಮತ್ತು ಶೀಟು ಮತ್ತು ನೆಕ್ ಪಾರ್ಟಲ್ಲಿ ಇದರೆಲ್ಲ ಕಡೆಯೂ ಕೂಡ ನೀವೇನು ಮಾಡಬೇಕು, ಸಣ್ಣ ಸಣ್ಣದಾಗಿ ಕಟ್ಕೊಡಿ. ಏಕೆ ಅಂತ ಅಂದರೆ ಇದು ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಭಾಗದಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಇವಾಗ ನೆಕ್ ಫ್ರಂಟ್ ಮತ್ತು ಬ್ಯಾಕ್ ನೆಕ್ನ ಮಾರ್ಕಿಂಗ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಫಸ್ಟು ನಾನಿಲ್ಲಿ ನೋಡಿ ಸ್ವಲ್ಪ ಕ್ಯಾಮ್ರಾನ ನಾನು ಜೂಮ್ ಮಾಡ್ತೀನಿ, ಯಾಕಂದರೆ ಲಾಂಗ್ ಇತ್ತು ಅದಕ್ಕೆ ಒಂದು ಸ್ವಲ್ಪ ಔಟ್ ಮಾಡಿದ್ದೆ. ಇವಾಗ ಸ್ವಲ್ಪ ಜೂಮ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು. ನೋಡಿ, ಫಸ್ಟು ನಾವಿಲ್ಲಿ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ನಾನು ತೊಗೋತಾ ಇದ್ದೀನಿ 3.5 ಇಂಚ್ ತೊಗೊಂಡು ಈ ಥರ ಒಂದು ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಡೌನಿಂಗ್ ತೊಗೋತಾ ಇದ್ದೀನಿ, ಅರ್ಧ ಇಂಚು ಡೌನಿಂಗ್ ತೊಗೊಂಡು ಇದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಫ್ರಂಟ್ ಪಾರ್ಟ್ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಅರ್ಧ ಇಂಚು ಒಳಗಡೆ ಸೈಡ್ ತೊಗೊಂಡು ಏನು ಮಾಡಬೇಕು, ಇಲ್ಲಿ ಇದರಿಂದ ಹೀಗೆ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಹಾಫ್ ಇಂಚು ಮೈನಸ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ಇದು ನಾವು ಒಂದು ಶೋಲ್ಡರ್ನ 7 ಇಂಚ್ ಇಟ್ಟಿದ್ದೀವಲ್ವ, ಗುಪ್ಪೆ ಬಂದ್ಬಿಡುತ್ತೆ ಇಲ್ಲಿ ಆರ್ಮೋಲ್ ಸೈಡಲ್ಲಿ, ಅದಕ್ಕೋಸ್ಕರ ಫ್ರಂಟ್ ಪಾರ್ಟು ನಾನಿಲ್ಲಿ 6.5 ಇಂಚ್ ತೊಗೋತಾ ಇದ್ದೀನಿ. ಮತ್ತು ಇಲ್ಲಿ ಎಷ್ಟಿದೆಯೋ ಅಷ್ಟೇ ಇಲ್ಲಿ ಇಡಬೇಕು. ಇಟ್ಬಿಟ್ಟು 4 ಇಂಚ್ ಬರ್ತಿದೆ, ಸಾರಿ 3.5 ಇಂಚು, 3.5 ಇಂಚು ಬರ್ತಿದೆ. ಇದನ್ನು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಫ್ರಂಟ್ ಪಾರ್ಟಲ್ಲಿ ನಾನು ಈ ಥರ ಒಂದು ಶೇಪ್ ಕೊಡ್ತೀನಿ. ನೀವು ಬೇಕು ಅಂದರೆ 6.5 ಬೇಕಾದರೆ ಜಾಸ್ತಿ ಆಯಿತು ಅಂದರೆ 6 ಇಂಚ್ ತೊಗೊಳ್ಳಿ, 5.5 ಇಂಚ್ ತೊಗೊಳ್ಳಿ, 5 ಇಂಚ್ ತೊಗೊಳ್ಳಿ, ನಡೆಯುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬ್ಯಾಕ್ ಪಾರ್ಟ್ ಮಾತ್ರ 3 ಇಂಚಿಂದ ಜಾಸ್ತಿ ಹೋಗೋಗ್ಬೇಡಿ, ಯಾಕಂದರೆ ನಾವು ಶೋಲ್ಡರ್ ಇಟ್ಟಿರೋದು 7 ಇಂಚು, ಅದರಿಂದ 3ರಿಂದ ಜಾಸ್ತಿ ಹೋಗೋಗ್ಬಾರ್ದು. 3 ಅಥವಾ 2.5, 2, 1 ಓಕೆ, ಇಷ್ಟು ಸಾಕು. ಬಟ್ ಯಾವುದೇ ಕಾರಣಕ್ಕೂ ಕೂಡ 3 ಇಂಚಿಂದ ಮೇಲ್ಗಡೆ ತೊಗೊಳಕ್ಕೆ ಹೋಗಬೇಡಿ. ಓಕೆ, ಇಷ್ಟು ಕಂಪ್ಲೀಟ್ ಆಯಿತು. ಇಷ್ಟು ಕಂಪ್ಲೀಟ್ ಆದಮೇಲೆ ಆರ್ಮಲ್ ಸೈಡಲ್ಲಿ ನಾನು ಗುಪ್ಪೆ ಬರೋದು ಬಂದರೆ ಇಲ್ಲಿ ನಾನು ಒಂದು ಮಾರ್ಕಿಂಗ್ ಮಾಡಿದ್ದೀನಲ್ಲ, ಅದನ್ನು ಕೂಡ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಈ ಪೀಸು ಕಟ್ಟಿಂಗ್ ಮಾಡ್ತಾ ಇದ್ರಲ್ಲ ನೆಕ್ ಪೀಸು, ಇದನ್ನು ಜೋಪಾನಾಗಿ ಇಡಬೇಕು ನಾವು, ಏಕೆಂದರೆ ಇದರಿಂದ ನೆಕ್ ಪಟ್ಟಿ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ಇದೇ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಲಾಸ್ಟಲ್ಲಿ. ಸೊ ಇದನ್ನು ಕೂಡ ಕಟ್ಟಿಂಗ್ ಮಾಡ್ಕೊಳ್ಳೋಣ ಇವಾಗ.
ಫ್ರೆಂಡ್ಸ್, ಇವಾಗ ಎಲ್ಲ ಕಟ್ಟಿಂಗ್ ಆಯಿತು. ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೋಬೇಕು. ಸ್ಲೀವ್ಸಲ್ಲಿ ಉಳಿದಿರುವಂಥ ಫ್ಯಾಬ್ರಿಕ್ನ ನಾನು ಏನು ಮಾಡ್ತಾಯಿದ್ದೀನಿ, ನಾನು ಇಲ್ಲಿ 4 ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಫೋಲ್ಡಿಂಗ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ತುದೀಲಿ ಏನು ಮಾಡಬೇಕು, ಕೆಲವೊಂದು ಸರಿ ಬಟ್ಟೆ ಉದ್ದ ತುಂಡ ಇರುತ್ತೆ, ಅದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಅಂದರೆ ನೇರವಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿಕೊಂಡು ನಿಮ್ಮ ಒಂದು ಅಳತೆ ತಕ್ಕನಾಗೆ, ಅಂದರೆ ನೋಡಿ ಇದ್ರದ್ದು ಉದ್ದ ಆಗಿರ್ಬೋದು, ಚೆಸ್ಟ್ ರೌಂಡ್ ಪ್ರತಿಯೊಂದು ಕೂಡ ಮೆಜರ್ಮೆಂಟ್, ಫುಲ್ಲು ಮೆಜರ್ಮೆಂಟ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ, ನೀವು ತೊಗೋಬೋದು. ಇಲ್ಲಿ ನಾನು 17 ಇಂಚು ತೊಗೋತಾ ಇದ್ದೀನಿ. ನನಗೆ ಇಲ್ಲಿ 15ವರೆಗೆ ಕಂಪ್ಲೀಟ್ ಮಾಡ್ಕೋಬೇಕು, ಅದಕ್ಕೆ 17 ಇಂಚು 1.5 ಇಂಚು ಜಾಸ್ತಿ ತೊಗೋತಾ ಇದ್ದೀನಿ. ಅದಾದಮೇಲೆ ನಾನು ಎದೆ ಸುತ್ತಳತೆ 4ನೇ ಭಾಗ 10.5 ಇಂಚು ಮತ್ತು 1.5 ಇಂಚು ಒಳಗಡೆ ಸೈಡ್ ತೊಗೋಬೇಕು. ಮತ್ತು ಇದನ್ನು ಹೀಗೆ ಡೌನಿಂಗು ನಾನು ಇಲ್ಲಿ 3.75 ಇಟ್ಟಿದ್ದೀನಿ. ಮತ್ತು ಈ ಥರ ಒಂದು ಶೇಪ್ ಮಾಡ್ಕೊಳ್ಳಿ, ಇಲ್ಲಿಗೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಫಸ್ಟು ಮೇಜರ್ ಟೈಪಲ್ಲಿ ನಾವು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿದೆ, 9.5, ಇದನ್ನು ಅರ್ಧ ಇದನ್ನು ತಗೊಳ್ಳಿ, ಮತ್ತು ಇದರಿಂದ 2ರಿಂದ ಅರ್ಧ, ಮತ್ತು ಇದರಿಂದ 2ರಿಂದ ಅರ್ಧ, ಈ ರೀತಿ ತಗೊಂಡು ಮೇಲ್ಗಡೆಗೆ ಅರ್ಧ ಇಂಚು, ಇಲ್ಲೂ ಕೂಡ ಕೆಳಗಡೆ ಸೈಡು 1/4 ಇಂಚು, ಈ ಥರ ತಗೊಂಡು ಶೇಪ್ ಕೊಡಿ. ಪರ್ಫೆಕ್ಟಾಗಿ ನಿಮಗೆ ಸ್ಲೀವ್ಸ್ ಒಂದು ಕಟ್ಟಿಂಗ್ ಯಾವ ರೀತಿ ಬೇಕು, ಬ್ಲೌಸ್ಗಾಗಿರ್ಬೋದು, dresssಗಾಗಿರ್ಬೋದು, ಯಾವ ಥರ ನೀವು ಕಟ್ಟಿಂಗ್ ಮಾಡಬೇಕು ಪ್ರಾಪರ್ ಬೇಕು ಅಂತಂದರೆ ನನ್ನ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಸಿಗುತ್ತೆ ಯೂಟ್ಯೂಬಲ್ಲಿ. ಮತ್ತು 5.5 ಇಂಚು ಈ ಸ್ಲೀವ್ಸ್ ರೌಂಡು ಮತ್ತು 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನು ಸೇಮ್ ಇದೇ ರೀತಿ ನೀವು ತೊಗೋಬೇಕು. ತೊಗೊಂಡು ಈ ಥರ ಲೈನ ಡ್ರಾ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಕರೆಕ್ಟಾಗಿ ನೀಟಾಗಿ ನಾನು ಹೇಳ್ಕೊಟ್ಟಿದ್ದೀನಿ, ಇದನ್ನೇ ಫಾಲೋ ಮಾಡಿ. ಇದಕ್ಕಿಂತ ನಿಮಗೆ ಸ್ಲೀವ್ಸು ನಿಮಗೆ ಬ್ಲೌಸ್ಗೆ ಏನಾರು ಕಲಿಬೇಕು ಅಂತ ಅಂದರೆ ಪ್ಲೇ ಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಸ್ಲೀವ್ಸ್ ಎಷ್ಟು ಕಟ್ಟಿಂಗ್ ಮಾಡಿದ್ದೀನಿ ಅದನ್ನೆಲ್ಲ ಒಂದೇ ಒಂದು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೀನಿ. ಸ್ಲೀವ್ಸ್ ಡಿಸೈನ್ ಆಗಿರ್ಬೋದು, ಸ್ಲೀವ್ಸ್ ಕಟ್ಟಿಂಗ್ ಆಗಿರ್ಬೋದು, ಶಾರ್ಟ್ ಸ್ಲೀವ್ಸ್ ಆಗಿರ್ಬೋದು, ಲಾಂಗ್ ಸ್ಲೀವ್ಸ್ ಆಗಿರ್ಬೋದು, ಎಲ್ಲ ನಾನು ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು ನೀವು ಓಪನ್ ಮಾಡಿದ್ರೆ ಅಲ್ಲಿ ಸ್ಲೀವ್ಸ್ಗೆ ಅಂತಲೇ ಸಪ್ರೇಟಾಗಿ ನಿಮಗೆ ಒಂದು ಸಿಗುತ್ತೆ. ಅದು ಅಲ್ಲಿ ಹೋಗಿ ಓಪನ್ ಮಾಡಿ ಗೊತ್ತಾ ನಿಮಗೆ ಎಲ್ಲ ಪ್ರತಿಯೊಂದು ವೀಡಿಯೋನೂ ಕೂಡ ಸಿಗುತ್ತೆ ಯೂಟ್ಯೂಬಲ್ಲಿ. ನೆಕ್ಸ್ಟ್ ನಾನು ಹೇಳಿದ್ದೆ ನಿಮಗೆ ಫಸ್ಟು ನೆಕ್ ಪಟ್ಟಿನ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಉಳಿದಿರುವಂಥ ಫ್ಯಾಬ್ರಿಕ್ನ ನೀವು ತೊಗೋಬೇಕು. ತೊಗೊಬಿಟ್ಟು ಇದನ್ನು ಬ್ಯಾಕ್ ಪಾರ್ಟು ಒಂದು ಚಿಕ್ಕದು, ಒಂದು 2.5 ಇಂಚೊಂದಲ್ವಾ, ಇದನ್ನು ಚಿಕ್ಕದಾಗಿರೋ ಒಂದು ಪೀಸಲ್ಲೇ ಕಟ್ಟಿಂಗ್ ಮಾಡ್ಕೋಬೋದು. ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡಿ, ಫೋಲ್ಡಿಂಗ್ ಮಾಡಾದಮೇಲೆ ಬ್ಯಾಕ್ ಪಾರ್ಟ್ ಅದನ್ನು ಪೀಸ್ ತೊಗೋತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಪೀಸ್ನ ಈ ರೀತಿ ಇಟ್ಕೊಂಡು ಎಕ್ಸಾಕ್ಟ್ಲಿ ಎಷ್ಟು ಮೆಜರ್ಮೆಂಟ್ ಇದೆಯೋ ಕಟ್ಟಿಂಗ್ ಮಾಡ್ಕೊಂಡಿರುವಂಥ ಪೀಸ್ ಎಷ್ಟು ಅಗಲ ಇದೆಯೋ ಅಷ್ಟೇ ಅಗಲಕ್ಕೆ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಮಾರ್ಕಿಂಗ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು, ಮೇಜರ್ ಟೇಪಿಂದ ಔಟ್ಲೈನಲ್ಲಿ 1 ಇಂಚು ಮಾತ್ರ ತೊಗೊಳ್ಳಿ ಸಾಕು. 1 ಇಂಚ್ಗೆ ರೌಂಡ್ ಶೇಪಲ್ಲಿ ನೀವು ಮಾರ್ಕಿಂಗ್ ಮಾಡ್ಕೋತಾ ಹೋಗಬೇಕು, 1 1 ಶೇಪಲ್ಲಿ, 1 1 ಇಂಚಲ್ಲಿ. ಇವಾಗ ಇದನ್ನು ಎಲ್ಲ ಡಾಟ್ನು ಜಾಯಿಂಟ್ ಮಾಡಿದ್ರೆ ನಿಮಗೆ ನೆಕ್ ಶೇಪ್ ಬಂತು, ಬ್ಯಾಕ್ ನೆಕ್ ಶೇಪು.
ನೋಡಿ, ಇದನ್ನು ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ನೆಕ್ ಪಟ್ಟಿ ಶೇಪ್ ತುಂಬ ಈಸಿ ಇದು. ಮತ್ತು ಸುಮಾರು ಇನ್ಸ್ಟಾದಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ, ಮತ್ತು ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ, ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಈ ಥರ ಒಂದು ಸಣ್ಣ ಸಣ್ಣ ಟಿಪ್ಸ್ ಮತ್ತು ಟ್ರಿಕ್ಸ್ನು ಈಗ ವೀಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಕಂಪ್ಲೀಟ್ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೆಕ್ಸ್ಟು ಫ್ರಂಟ್ ಪಾರ್ಟು, ಫ್ರಂಟ್ ಪಾರ್ಟಿಗೂ ಕೂಡ ಅದೇ ಮೆಥಡ್ ಫಾಲೋ ಮಾಡಬೇಕು. ಬಟ್ ಫ್ರಂಟ್ ಇದು 6.5 ಇಂಚ್ ಇದೆ ನೆಕ್ ಅಲ್ವಾ, ಅದಕ್ಕೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಬಟ್ಟೆ ಅಷ್ಟೇ. ಇದನ್ನು ಕೂಡ ಬ್ಯಾಕ್ ಪಾರ್ಟಿಗೆ ನಾವು ಎಕ್ಸಾಕ್ಟ್ಲಿ ಎಷ್ಟಿತ್ತು ಬಟ್ಟೆ ಸೇಮ್ ಅದೇ ರೀತಿ ನಾವು ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕಿಂಗ್ ಮಾಡಿಕೊಂಡು ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಎಷ್ಟಾಗಲ ಇದು ಸೇಮ್ ಅದೇ ರೀತಿ. ಅದಾದಮೇಲೆ ಸೇಮ್ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಫ್ರೆಂಡ್ಸ್, ಸ್ಲೀವ್ಸ್ ಸಾರಿ ಫುಲ್ ಒಂದು full dress cutting, sleeves cutting ಮತ್ತು ನೆಕ್ ಪಟ್ಟಿ ಕಟ್ಟಿಂಗು ಎಲ್ಲ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ತುಂಬ ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಇದರಲ್ಲಿ ನಿಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಖಂಡಿತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಔಟ್ಲೈನು ಕಟ್ಟಿಂಗ್ ಮಾಡ್ಕೋತಾ ಹೋಗಬೇಕು. ಇದು 1 ಇಂಚ್ ತೊಗೊಂಡಿದ್ದೀನಿ. ನೀವು ಬಿಗಿನರ್ಸ್ ಆದರೆ 1.5 ಇಂಚ್ ತೊಗೊಳ್ಳಿ. ನಿಮ್ಗೆ ಅಲ್ಪ ಸ್ವಲ್ಪ ಬರುತ್ತೆ, ನೀವು ಹೊಲಿತಾ ಇದ್ದೀರಾ, ನೀವು ನಿಮ್ಮ ಮಷಿನ್ ಟಚ್ ಇದೆ ನಿಮಗೆ ಅಂತ ಅಂದರೆ 1 ಇಂಚ್ ತೊಗೊಳ್ಳಿ. ಏಕೆಂದರೆ ಔಟ್ಲೈನಲ್ಲಿ ಫೋಲ್ಡಿಂಗ್ ಮಾಡಬೇಕಂತ ಫ್ಯಾಬ್ರಿಕ್ ಉಂಟಲ್ಲ, ಅದನ್ನು ಬಿಗಿನರ್ಸ್ ಏನು ಮಾಡಿಬಿಡ್ತಾರೆ, ಜಾಸ್ತಿ ಫೋಲ್ಡಿಂಗ್ ಮಾಡಿಬಿಡ್ತಾರೆ. ಆಗ ನೆಕ್ ಪಟ್ಟಿ ತುಂಬ ಚಿಕ್ಕದಾಗೋಗುತ್ತೆ. ಅದಕ್ಕೋಸ್ಕರ ಒಂದು ಟಿಪ್ಸ್ ನಿಮ್ಗೆ ಕೊಟ್ಟಿದ್ದೀನಿ, ನಿಮ್ಗೆ ಯೂಸ್ ಆಗುತ್ತೆ ನಿಮಗೆ. ಏಕೆಂದರೆ ಇದೆಲ್ಲ ಟಿಪ್ಸು ನಂದು ಆಫ್ಲೈನ್ ಸ್ಟೂಡೆಂಟು ಮಿಸ್ಟೇಕ್ ಮಾಡ್ತಾರಲ್ಲ, ಅದ್ರ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಫ್ರೆಂಡ್ಸ್, ಕಂಪ್ಲೀಟ್ ಆಗಿದೆ. ಫುಲ್ ಒಂದು ಕುರ್ತಾನ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ಪಾಗಿ ಹೇಳ್ಕೊಟ್ಟಿದ್ದೀನಿ. ಯಾರ್ಯಾರು ಕಲಿತಾ ಇರ್ತಾರೆ ಹೊಸದಾಗಿ, ನಿಮ್ಮ ಪರಿಚಯದಲ್ಲಿರ್ತಾರೆ, ಅವ್ರಿಗೂ ಕೂಡ ವೀಡಿಯೋನ ಸೆಂಡ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ನನಗೆ ತಿಳಿಸಿ. Thank you friends. ವೀಡಿಯೋಗೆ ಲೈಕ್.